Spardha Tana YouTube ಚಾನಲ್ಗೆ ಸ್ವಾಗತ ಗೆಳೆಯರೆ. ಹೆಚ್ಚಿನದಾಗಿ ಪೀಠಿಕೆ ಹಾಕಿ ನಿಮಗೆ ಬೋರ್ ಹೊಡಿಸೋದಿಲ್ಲ. ನೇರವಾಗಿ ಟಿ ಇ ಟಿ ಮತ್ತು ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಹೇಳೋದೇನೆಂದರೆ, ನಾವು ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನಗಳಿಗೆ ಸಂಬಂಧಪಟ್ಟಂತೆ ಅಂಶಗಳಿಗೆ ಸಂಬಂಧಪಟ್ಟಂತೆ ಫೋಕಸ್ ಮಾಡಿ ಓದ್ಕೊಂಡ್ರೆ ಖಂಡಿತವಾಗಿಯೂ ಶೈಕ್ಷಣಿಕ ಮನೋವಿಜ್ಞಾನವನ್ನು ಪಾಸ್ ಮಾಡ್ಬೋದು ಅನ್ನುವಂಥ ನಂಬಿಕೆಯನ್ನು ನೀಡುತ್ತಾ ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವ್ಯಾಪ್ತಿ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು, ಅಂತರಾವಲೋಕನ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಿವು: ಅಂತರಾವಲೋಕನ, ವೀಕ್ಷಣಾ ವಿಧಾನ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ಸಂದರ್ಶನ, ಪರೀಕ್ಷಾ ವಿಧಾನ, ಸಮೀಕ್ಷಾ ವಿಧಾನ. ನಂತರ ಮನೋವೈಜ್ಞಾನಿಕ ಪಂಥಗಳು. ಆ ಮನೋವೈಜ್ಞಾನಿಕ ಪಂಥಗಳಲ್ಲಿ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ, ಮಾನವತಾ ಪಂಥ, ಜ್ಞಾನಾತ್ಮಕ ಪಂಥ ಮತ್ತು ಸಂರಚನಾವಾದ. ನಂತರ ಬೆಳವಣಿಗೆ ಮತ್ತು ವಿಕಾಸ ಅಂತಕ್ಕಂಥದ್ದು, ಇದು ತುಂಬ ಇಂಪಾರ್ಟೆಂಟು. ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂತೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆ ಬಂದೇ ಬರುತ್ತೆ, ಆಯಿತಾ? ಬೆಳವಣಿಗೆ ಮತ್ತು ವಿಕಾಸ, ಅದರಲ್ಲಿ ಪರಿಪಕ್ವತೆ ಮತ್ತು ಕಲಿಕೆಯ ನಡುವಿನ ಅಂತರ್ ಸಂಬಂಧಕ್ಕೆ ಸಂಬಂಧಪಟ್ಟಂತೆ. ನಂತರ ವಿಕಾಸದ ಸಾರ್ವತ್ರಿಕ ತತ್ವಗಳು, ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು, ವಿಕಾಸದ ಹಂತಗಳು ಮತ್ತು ಪ್ರಮುಖ ಲಕ್ಷಣಗಳು, ತಾರುಣ್ಯಾವಸ್ಥೆ, ಇದು ಕೂಡ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಇದ್ರ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ತಾರುಣ್ಯಾವಸ್ಥೆ ತುಂಬಾ ಇಂಪಾರ್ಟೆಂಟು. ನಂತರ ವಿಕಾಸದ ಹಂತಗಳು, ಪಿಯಾಜೆಯವರ ಬೌದ್ಧಿಕ ವಿಕಾಸದ ಹಂತಗಳು, ಬ್ರೂನರ್ ಅವರ ಬೌದ್ಧಿಕ ವಿಕಾಸದ ಹಂತಗಳು, ನಂತರ ಪಿಯಾಜೆಯವರ ನೈತಿಕ ವಿಕಾಸದ ಹಂತಗಳು, ಭಾಷಾ ವಿಕಾಸದ ಹಂತಗಳು. ನಂತರ ವೈಯಕ್ತಿಕ ಭಿನ್ನತೆ, ಅದರಲ್ಲಿ ಬುದ್ಧಿಶಕ್ತಿ ಹಾಗೂ ಬುದ್ಧಿಶಕ್ತಿಯ ಸಿದ್ಧಾಂತಗಳು, ಅದರಲ್ಲಿ ಬುದ್ಧಿಶಕ್ತಿ ಸೂಚ್ಯಾಂಕ, ಸಂಯೋಗಾತ್ಮಕ ಬುದ್ಧಿಶಕ್ತಿ, ಸೃಜನಶೀಲತೆಯ ಅರ್ಥ, ಸ್ವರೂಪ, ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಥವಾ ಕಾರಕಗಳು, ಜೊತೆಗೆ ಸೃಜನಶೀಲ ವ್ಯಕ್ತಿಗಳ ಗುಣಲಕ್ಷಣಗಳು, ಸೃಜನಶೀಲತೆಯನ್ನು ಅಭಿವೃದ್ಧಿಗೊಳಿಸುವಂತಹ ಶೈಕ್ಷಣಿಕ ಕ್ರಮಗಳು, ಆಸಕ್ತಿಗಳ ಅರ್ಥ, ವಿಶಿಷ್ಟ ಮಕ್ಕಳ ಅರ್ಥ ಮತ್ತು ವಿಧಗಳು. ಇದು ಇಂಪಾರ್ಟೆಂಟು, ವಿಶಿಷ್ಟ ಮಕ್ಕಳ ಅರ್ಥ ಮತ್ತು ವಿಧಗಳು.
ನಂತರ ಪ್ರತಿಭಾನ್ವಿತ ಮಕ್ಕಳ ಗುಣಲಕ್ಷಣಗಳು. ಈ ವಿಶಿಷ್ಟ ಮಕ್ಕಳ ಅರ್ಥ ಮತ್ತು ವಿಧಗಳೇನಿದಾವೆ, ಈ ವಿಶಿಷ್ಟ ಮಕ್ಕಳ ಗುಣಲಕ್ಷಣಗಳು ಮತ್ತು ಪ್ರತಿಭಾನ್ವಿತ ಮಕ್ಕಳ ಗುಣಲಕ್ಷಣಗಳು ಕೂಡ ಇಂಪಾರ್ಟೆಂಟು. ಮಂದಗತಿಯಲ್ಲಿ ಕಲಿಯುವ ಮಕ್ಕಳ ಗುಣಲಕ್ಷಣಗಳು, ಅವರ ಸಮಸ್ಯೆಗಳು, ಅದಕ್ಕೆ ಆ ಸಮಸ್ಯೆಗಳಿಗೆ ಶೈಕ್ಷಣಿಕ ಕ್ರಮಗಳು, ಜೊತೆಗೆ ಮಾನಸಿಕ ಸವಾಲುಗಳುಳ್ಳ ಮಕ್ಕಳ ಗುಣಲಕ್ಷಣಗಳು, ಕಲಿಕೆಯ ಅರ್ಥ ಮತ್ತು ಸ್ವರೂಪ ಹಾಗೂ ಲಕ್ಷಣಗಳು. ಇದರಲ್ಲಿ ಪರಿಪಕ್ವತೆ, ಕಲಿಕೆ ಮತ್ತು ವಿಕಾಸ. ಪರಿಪಕ್ವತೆ ಮತ್ತು ವಿಕಾಸದ ನಡುವಿನ ಸಂಬಂಧ ಅಥವಾ ವ್ಯತ್ಯಾಸಗಳನ್ನು ಕೇಳ್ತಕ್ಕಂಥ ಅವಕಾಶ ಇದೆ. ನಂತರ ಕಲಿಕಾ ಸಿದ್ಧಾಂತಗಳು, ಅದರಲ್ಲಿ ಸಂವೇದನಾ ಗತಿ ಕಲಿಕೆ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆ, ಕಲಿಕೆಯ ನಿಯಮಗಳು, ನಂತರ ಅನುಬಂಧನ ಕಲಿಕೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಒಳನೋಟ ಕಲಿಕೆ, ಅನ್ವೇಷಣಾ ಕಲಿಕೆ, ವೀಕ್ಷಣಾ ಕಲಿಕೆ, ನಂತರ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ನಂತರ ಅಭಿಪ್ರೇರಣೆಯ ಅರ್ಥ, ವಿಧಗಳು, ಅವಧಾನ, ನಿರ್ಧಾರಕ ಅಂಶಗಳು, ಅಂದರೆ ಅವಧಾನದ ನಿರ್ಧಾರಕ ಅಂಶಗಳು. ನಂತರ ಸ್ಮೃತಿ ಮತ್ತು ವಿಸ್ಮೃತಿ, ಅದರ ಅರ್ಥ, ಉತ್ತಮ ಸ್ಮೃತಿಯ ಲಕ್ಷಣಗಳು, ವಿಧಗಳು, ಸ್ಮೃತಿಯ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಅಂಶಗಳು. ನಂತರ ಕಲಿಕೆಯ ವರ್ಗಾವಣೆ, ಅರ್ಥ ಮತ್ತು ವಿಧಗಳು, ಸಮೂಹಗತಿಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಥ ಮತ್ತು ಶೈಕ್ಷಣಿಕ ಮಹತ್ವ, ನಂತರ ತರಗತಿಯ ನಾಯಕತ್ವ, ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ, ಅರ್ಥ ಮತ್ತು ಸ್ವರೂಪ. ಇದರಲ್ಲಿ ನಾವು ಕಂಡಂತೆ ತರಗತಿಯ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಿರೋದು ಕಡಿಮೆ, ಆದರೂ ಕೂಡ ನಾವು ಬಿಡೋ ಹಾಗಿಲ್ಲ. ನಂತರ ಶೈಕ್ಷಣಿಕ ಮೌಲ್ಯಮಾಪನ, ಅರ್ಥ ಮತ್ತು ಪ್ರಾಮುಖ್ಯತೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇಂಪಾರ್ಟೆಂಟು. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇಂಪಾರ್ಟೆಂಟು, ಅದ್ರ ಮೇಲೆ ಪ್ರಶ್ನೆ ಬಂದಿದ್ದಾವೆ. ನಂತರ ಮೌಲ್ಯಮಾಪನದ ಸಾಧನ ಮತ್ತು ತಂತ್ರಗಳು, ಜೊತೆಗೆ ಪರೀಕ್ಷೆಗಳು, ಮೌಖಿಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರ್ತವೆ. ಆತ್ಮೀಯ ಗೆಳೆಯರೇ, ಒಂದಂತೂ ಗ್ಯಾರಂಟಿ ಕೊಡ್ಬೋದು, ನಾವು ಕೆಲವು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಅತಿ ಹೆಚ್ಚಿನದಾಗಿ ನೈಂಟಿ ನೈನ್ ಪರ್ಸೆಂಟು ಇವೇ ಅಂಶಗಳ ಮೇಲೆ ಪ್ರಶ್ನೆ ಬಂದಿರೋದ್ರಿಂದ ಮುಂದೆಯೂ ಕೂಡ ಇದೇ ಅಂಶಗಳ ಮೇಲೆ ಪ್ರಶ್ನೆಗಳು ಬರ್ತವೆ ಅನ್ನುವಂತಹ ತೊಂಬತ್ತೊಂಬತ್ತು ಪರ್ಸೆಂಟ್ ನಂಬಿಕೆ ಇರೋದ್ರಿಂದನೇ ಈ ಅಂಶಗಳನ್ನು ನಿಮ್ಗೆ ಹೇಳಿರೋದು. ಹಾಗಾಗಿ ಇಲ್ಲಿ ವಾಮದೇವಪ್ಪ ಬುಕ್ಕನ್ನು ಓದೋದು ತುಂಬ ಉಪಯುಕ್ತ ಅಂತಂದೇಳಿ ನನ್ನ ಅನಿಸಿಕೆ. ಹಾಗಾಗಿ ಇವಿಷ್ಟು ಅಂಶಗಳನ್ನು ಫೋಕಸ್ ಮಾಡಿ ಓದ್ಕೊಂಡ್ರೆ ಖಂಡಿತವಾಗಿಯೂ ನೈಂಟಿ ನೈನ್ ಪರ್ಸೆಂಟ್. ಇನ್ನು ಇನ್ನು ಒನ್ ಪರ್ಸೆಂಟ್ ನಾವು ಯಾಕೆ ಹೇಳ್ತಾ ಇಲ್ಲ ಅಂತಂದರೆ, ಅಪ್ಲೈಡ್ ಲೆವೆಲ್ ಕ್ವಶನ್ ಇರೋದ್ರಿಂದ ಅಥವಾ ಕೊಟ್ಟಿರ್ತಕ್ಕಂಥ ವಿಷಯಗಳನ್ನು ಬಿಟ್ಟು ಬೇರೆ ವಿಷಯಗಳನ್ನು, ಅಂದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಪ್ಲೈ ಅಪ್ಲೈಡ್ ಕೇಳೋದ್ರಿಂದ ಇನ್ನು ಒಂದು ಪರ್ಸೆಂಟ್ ಅಷ್ಟೇ ನಾವು ಹೇಳ್ತಾ ಇಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು ನೀವು ಇದಿಷ್ಟು ಅಂಶಗಳನ್ನು ಫೋಕಸ್ ಮಾಡಿ ಓದ್ಕೊಂಡ್ರೆ. ವೀಕ್ಷಣೆಗಾಗಿ ಧನ್ಯವಾದಗಳು.